ನೋಡಿ, ಪ್ರತಾಪ್ ಸಿಂಹನ್ಗೇನು ಈ ಎಫ್ ಐ ಆರು ಅದೇ ಸರ್ವೇ ಸಾಮಾನ್ಯ. ಏನೋ ಒಂದಿನ ಯಾರಿಗನ ಎಫ್ ಐ ಆರ್ ಹಾಕಿದ್ರೆ ಭಯ ಬಿದ್ದು ಅಯ್ಯೋ ಅಂತ ಅಲ್ಲ, ಅದು ದಿನನಿತ್ಯ ಎಫ್ ಐ ಆರು ಯಾರಿಗೆ? ಪ್ರತಾಪ್ ಸಿಂಹ ಮೇಲೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗೆ ಒಬ್ಬ ಸುಪಾರಿ ಕೊಟ್ಟಿದ್ರು ಪ್ರತಾಪ್ ಸಿಂಹಗೆ. ಅವರು ಅವಾಗ ಪತ್ರಕರ್ತರು. ನಾನೇ ಕರ್ಸಿ ಮಾತಾಡಿದ್ದೆ ಅವಾಗ. ನಾನು ಭಾಳ ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಾಗ ನಾನು ನಾನೇ ಕರ್ಸಿ ಹಿಂಗೆ ನೋಡಪ್ಪ ನಿನ್ಗೆ ಸುಪಾರಿ ಕೊಟ್ಟಿದ್ದಾರೆ ಅಂತೇಳಿ ನಾನೇ ಆ ಹೆಸರು ಕೊಟ್ಟು ಬಂದವನು, ಅವ್ನು ಪಿಸ್ತೂಲ್ ತೊಗೊಂಡಿರೋದು, ಇವ್ರನ್ನ ಫಾಲೋ ಅಪ್ ಮಾಡಿರೋದು ಎಲ್ಲ ಡೀಟೇಲ್ ಕೊಟ್ಟೆ.
ಸೆಕ್ಯೂರಿಟಿ ಕೊಟ್ಟರೆ
ಹಾಂ, ಅವಾಗ ನಾನು ಹೇಳಿದೆ, ಏನಪ್ಪ ಅಂತಂದ. ಅಣ್ಣ ಇವಾಗ ಬಂದಿದ್ದೀನಿ ಹಿಂಗೆ ಓದ್ತೀನಿ, ನಾನೇನು ನಾನೇನು ಭಯ ಬೀಳಲ್ಲ ಅಂತ ಹೇಳ್ದೆ. ಆ ಸುಪಾರಿ ಕೊಟ್ಟ ಪಿಸ್ತೂಲ್ಗೆ ಭಯ ಬಿದ್ದಿಲ್ಲ ಅಂದರೆ ಈ ಕೇಸ್ಗಳಿಗೆ ಭಯ ಬೀಳುವಂತ ಪ್ರತಾಪ್ ಸಿಂಹ ಅಲ್ಲ. ಆ ಸಂದರ್ಭದಲ್ಲಿ ನಾನೇ ಅವರಿಗೆ ಸೆಕ್ಯೂರಿಟಿ ಕೊಟ್ಟೆ. ಅವರು ಪತ್ರಕರ್ತರು, ಅವರು ನಿಮ್ಮ ಥರ ಪತ್ರಕರ್ತರಾಗಿದ್ದರು, ಅಂಕಣಗಳನ್ನು ಬರಿತಾ ಇದ್ರು. ಆ ಸಂದರ್ಭದಲ್ಲಿ ನಾನೇ ಬಲವಂತ, ಅವ್ರು ಬೇಡ ಅಂತ ಹೇಳಿದ್ರು. ಏ ನಾನು ಜೊತೆಲಿ ಇಟ್ಕೊಂಡು ದಿನ ಓಡಾಡೋಕ್ಕಾಗಲ್ಲ, ಅವ್ರು ಕಾಫಿ ತಿಂಡಿ ಕೊಡ್ಸೋಕ್ಕಾಗಲ್ಲ ಅಂದರು. ಇಲ್ಲಪ್ಪ ಅಂತೇಳಿ ನಾನೇ ಆ ಸಂದರ್ಭದಲ್ಲಿ ಪತ್ರಕರ್ತರಾಗಿದ್ದರು. ಆ ಸಂದರ್ಭದಲ್ಲಿ ನಾನೇ ಅವ್ರಿಗೆ ಸೆಕ್ಯೂರಿಟಿ ಕೊಟ್ಟಿದ್ದೀನಿ ಹೋಮ್ ಮಿನಿಸ್ಟರ್ ಆಗಿ.
ಬಟ್ ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸ.
ಅದರಿಂದ ಇದು ಕಾಂಗ್ರೆಸ್ ನೋಡ್ರಿ, ಕಾಂಗ್ರೆಸ್ ಅವರು ನಿರಂತರವಾಗಿ ದೇಶವನ್ನ ಎಮರ್ಜೆನ್ಸಿ ತಂದು ಅವತ್ತಿನ ಎಲ್ಲ ವಿರೋಧ ಪಕ್ಷದವ್ರನ್ನ ಜೈಲಿಗೆ ಹಾಕಿದ್ರು, ನ್ಯಾಯಾಧೀಶರುಗಳನ್ನ ಜೈಲಿಗೆ ಹಾಕಿದ್ರು, ಪತ್ರಕರ್ತರನ್ನ ಎಡಿಟರ್ಗಳನ್ನ ಜೈಲಿಗೆ ಹಾಕಿದ್ರು. ಅವ್ರಿಗೆ ಮಾನ ಮರ್ಯಾದೆ ಏನಿದೆಯಾ? ಕಾಂಗ್ರೆಸ್ ಅವ್ರಿಗೆ ಪ್ರಜಾಪ್ರಭುತ್ವದಲ್ಲ ಮಾನ ಮರ್ಯಾದೆನೇ ಇಲ್ಲ ಅವ್ರಿಗೆ. ಉಳಿಸ್ಕೊಂಡು ಪ್ರಜಾಪ್ರಭುತ್ವದಲ್ಲಿ ಗೌರವನೇ ಇಲ್ಲ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ. ನೋಡಿ, ಪ್ರತಾಪ್ ಸಿಂಹನ್ಗೇನು ಈ ಎಫ್ ಐ ಆರು ಅದೇ ಸರ್ವೇ ಸಾಮಾನ್ಯ. ಏನೋ ಒಂದಿನ ಯಾರಿಗನ ಎಫ್ ಐ ಆರ್ ಹಾಕಿದ್ರೆ ಭಯ ಬಿದ್ದು ಅಯ್ಯೋ ಅಂತ ಅಲ್ಲ, ಅದು ದಿನನಿತ್ಯ ಎಫ್ ಐ ಆರು ಯಾರಿಗೆ? ಪ್ರತಾಪ್ ಸಿಂಹ ಮೇಲೆ. ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗ ನಾನು ಹೋಮ್ ಮಿನಿಸ್ಟರ್ ಆಗಿದ್ದಾಗೆ ಒಬ್ಬ ಸುಪಾರಿ ಕೊಟ್ಟಿದ್ರು ಪ್ರತಾಪ್ ಸಿಂಹಗೆ. ಅವರು ಅವಾಗ ಪತ್ರಕರ್ತರು. ನಾನೇ ಕರ್ಸಿ ಮಾತಾಡಿದ್ದೆ ಅವಾಗ. ನಾನು ಭಾಳ ಹಿಂದೆ ಹೋಮ್ ಮಿನಿಸ್ಟರ್ ಆಗಿದ್ದಾಗ ನಾನು ನಾನೇ ಕರ್ಸಿ ಹಿಂಗೆ ನೋಡಪ್ಪ ನಿನ್ಗೆ ಸುಪಾರಿ ಕೊಟ್ಟಿದ್ದಾರೆ ಅಂತೇಳಿ ನಾನೇ ಆ ಹೆಸರು ಕೊಟ್ಟು ಬಂದವನು, ಅವ್ನು ಪಿಸ್ತೂಲ್ ತೊಗೊಂಡಿರೋದು, ಇವ್ರನ್ನ ಫಾಲೋ ಅಪ್ ಮಾಡಿರೋದು ಎಲ್ಲ ಡೀಟೇಲ್ ಕೊಟ್ಟೆ.
ಸೆಕ್ಯೂರಿಟಿ ಕೊಟ್ಟರೆ.
ಹಾಂ, ಅವಾಗ ನಾನು ಹೇಳಿದೆ, ಏನಪ್ಪ ಅಂತಂದ. ಅಣ್ಣ ಇವಾಗ ಬಂದಿದ್ದೀನಿ ಹಿಂಗೆ ಓದ್ತೀನಿ, ನಾನೇನು ನಾನೇನು ಭಯ ಬೀಳಲ್ಲ ಅಂತ ಹೇಳ್ದೆ. ಆ ಸುಪಾರಿ ಕೊಟ್ಟ ಪಿಸ್ತೂಲ್ಗೆ ಭಯ ಬಿದ್ದಿಲ್ಲ ಅಂದರೆ ಈ ಕೇಸ್ಗಳಿಗೆ ಭಯ ಬೀಳುವಂತ ಪ್ರತಾಪ್ ಸಿಂಹ ಅಲ್ಲ. ಆ ಸಂದರ್ಭದಲ್ಲಿ ನಾನೇ ಅವರಿಗೆ ಸೆಕ್ಯೂರಿಟಿ ಕೊಟ್ಟೆ. ಅವರು ಪತ್ರಕರ್ತರು, ಅವರು ನಿಮ್ಮ ಥರ ಪತ್ರಕರ್ತರಾಗಿದ್ದರು, ಅಂಕಣಗಳನ್ನು ಬರಿತಾ ಇದ್ರು. ಆ ಸಂದರ್ಭದಲ್ಲಿ ನಾನೇ ಬಲವಂತ, ಅವ್ರು ಬೇಡ ಅಂತ ಹೇಳಿದ್ರು. ಏ ನಾನು ಜೊತೆಲಿ ಇಟ್ಕೊಂಡು ದಿನ ಓಡಾಡೋಕ್ಕಾಗಲ್ಲ, ಅವ್ರು ಕಾಫಿ ತಿಂಡಿ ಕೊಡ್ಸೋಕ್ಕಾಗಲ್ಲ ಅಂದರು. ಇಲ್ಲಪ್ಪ ಅಂತೇಳಿ ನಾನೇ ಆ ಸಂದರ್ಭದಲ್ಲಿ ಪತ್ರಕರ್ತರಾಗಿದ್ದರು. ಆ ಸಂದರ್ಭದಲ್ಲಿ ನಾನೇ ಅವರಿಗೆ ಸೆಕ್ಯೂರಿಟಿ ಕೊಟ್ಟಿದ್ದೀನಿ ಹೋಮ್ ಮಿನಿಸ್ಟರ್ ಆಗಿ.
ಬಟ್ ಹೋರಾಟಗಾರನ ಹತ್ತಿಕ್ಕುವಂತ ಕೆಲಸ.
ಅದರಿಂದ ಇದು ಕಾಂಗ್ರೆಸ್ ನೋಡ್ರಿ, ಕಾಂಗ್ರೆಸ್ ಅವರು ನಿರಂತರವಾಗಿ ದೇಶವನ್ನ ಎಮರ್ಜೆನ್ಸಿ ತಂದು ಅವತ್ತಿನ ಎಲ್ಲ ವಿರೋಧ ಪಕ್ಷದವ್ರನ್ನ ಜೈಲಿಗೆ ಹಾಕಿದ್ರು, ನ್ಯಾಯಾಧೀಶರುಗಳನ್ನ ಜೈಲಿಗೆ ಹಾಕಿದ್ರು, ಪತ್ರಕರ್ತರನ್ನ ಎಡಿಟರ್ಗಳನ್ನ ಜೈಲಿಗೆ ಹಾಕಿದ್ರು. ಅವ್ರಿಗೆ ಮಾನ ಮರ್ಯಾದೆ ಏನಿದೆಯಾ? ಕಾಂಗ್ರೆಸ್ ಅವ್ರಿಗೆ ಪ್ರಜಾಪ್ರಭುತ್ವದಲ್ಲ ಮಾನ ಮರ್ಯಾದೆನೇ ಇಲ್ಲ ಅವ್ರಿಗೆ. ಉಳಿಸ್ಕೊಂಡು ಪ್ರಜಾಪ್ರಭುತ್ವದಲ್ಲಿ ಗೌರವನೇ ಇಲ್ಲ ಅವ್ರಿಗೆ, ಕಾಂಗ್ರೆಸ್ ಅವ್ರಿಗೆ.